ಹಾಯ್, ಬ್ಯೂಟಿಫುಲ್ ಆದ halli style mutton sambar ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾದ ಪದಾರ್ಥಗಳು: ಸಾಸಿವೆ, ಮೆಂತೆ, ಕಾಳುಮೆಣಸು, ಚಕ್ಕೆ, ಲವಂಗ, ಒಂದು ಸ್ವಲ್ಪ ಗೋಡಂಬಿ, ಹಾಗೆ ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ ಮತ್ತು ಟೊಮೊಟೊ. ಈರುಳ್ಳಿ 1 kgಗೆ 2 ಈರುಳ್ಳಿ ಸಾಕು, ಒಂದೆರಡು ಬೆಳ್ಳುಳ್ಳಿ, ಒಂದು ಮುಕ್ಕಾಲು ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದಕ್ಕೆ ನೀವು ಏನು ವಾಟೆ ಹುಳಿ ಅಂತಾರಲ್ವ, ಅದನ್ನು ಯೂಸ್ ಮಾಡಿ. ಹಾಗೆಯೇ ಜೀರಿಗೆ ಮೆಣಸು. ಇದು ಹಳ್ಳಿ ಸೈಡ್ ಇರೋರಿಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಏನು ಅಂತ ಹೇಳಿ. ಅದಕ್ಕೆ ಸ್ವಲ್ಪ ಕಾಯಿ ಹಾಕಿಬಿಟ್ಟು ಕೊತ್ತಂಬರಿ ಮತ್ತು ಧನಿಯಾ ಸೊಪ್ಪು ಹಾಕಿಬಿಟ್ಟು ಫ್ರೈ ಮಾಡಿ. ಅದಾದ ಮೇಲೆ ಲಾಸ್ಟಿಗೆ ಕೊತ್ತಂಬರಿ ಪುಡಿ ಮತ್ತು ಅರ್ಶಿಣದ ಪುಡಿ ಹಾಕಿ ಫ್ರೈ ಮಾಡಿ, ಸ್ವಲ್ಪ ಅದು ಬಾಡೋ ತನಕ ಫ್ರೈ ಮಾಡಿ. ನೀವು ಕಸ್ತೂರಿ ಮೇಥಿ ಇದ್ದರೆ ಅದನ್ನ ಸ್ವಲ್ಪ ಹಾಕಿ, ಓಕೆನಾ? ಅದಾದ ಮೇಲೆ ನೀವು ಅದನ್ನ ಫ್ರೈ ಮಾಡಿದ್ದು ತಣ್ಣಗಾಗಲಿ. ಇಲ್ಲಿ ಬಂದುಬಿಟ್ಟು ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಆರ್ ತುಪ್ಪ ಬೇಕಾದ್ರೆ ಹಾಕೊಬೋದು. ಅದಕ್ಕೆ ಒಗ್ಗರಣೆಗೆ ಪಲಾವಿನ ಎಲೆ, ಬೆಳ್ಳುಳ್ಳಿ, ಈರುಳ್ಳಿನ ಹಾಕಿಬಿಟ್ಟು ನೀವು ಚೆನ್ನಾಗಿ ಫ್ರೈ ಮಾಡಿ. ಅದು ಸ್ವಲ್ಪ ಬ್ರೌನಿಷ್ ಬರೋ ತನಕ ಫ್ರೈ ಮಾಡಿ ಒಂದು 2 ಮಿನಿಟ್ಸು. ಅದಾದ ಮೇಲೆ ಚೆನ್ನಾಗಿ ತೊಳೆದಿಟ್ಟಿರುವ ಮಟನ್, ಅಂದರೆ ಇದರಲ್ಲಿ 1.5 kg ಇದೆ ನಂದು. 1.5 kg mutton ಹಾಕಿಬಿಟ್ಟು ಸ್ವಲ್ಪ ಎಣ್ಣೆಲೇ ಫ್ರೈ ಮಾಡಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಅದಾದಮೇಲೆ ಸ್ವಲ್ಪ ಟರ್ಮರಿಕ್ ಪೌಡ್ರು, ಅರ್ಶಿನದ ಪುಡಿ ಹಾಕಿ, ಅದಾದಮೇಲೆ ಸ್ವಲ್ಪ ನಾನು ಹುಳಿ ಹಾಕಿದ್ದೀನಿ, ಲಿಂಬೆಹಣ್ಣು ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 2 ಮಿನಿಟ್ಸ್ ಬಿಟ್ಟು ಮತ್ತೆ ತಿರ್ಸ್ಬಿಟ್ಟು ಒಂದು ಕಪ್ ನೀರು ಹಾಕಿ ವಿಷಲ್ನ ಕೂಗಿಸಿ ನಿಮ್ಮ ಮಟನ್ಗೆ ತಕ್ಕಂತೆ. ಅದು ಯಾವ್ದು ಎಳೆ ಮಟನ್ ಆದರೆ ಸ್ವಲ್ಪ 2-3 ವಿಷಲ್ ಕೂಗಿಸ್ಬೋದು. ನಾನು 2 ವಿಷಲ್ ಕೂಗಿಸ್ದೆ, ಬೆಂದ್ಬಿಡ್ತು. ಅದಾದ ಮೇಲೆ ನಾನು ಕುಕ್ಕರಿಂದ ಒಂದು ಪಾತ್ರೆಗೆ ಡಂಪ್ ಮಾಡಿ, ನಾನು ತಯಾರಿಸ್ಕೊಂಡ ಏನು ಹುರಿದಿಟ್ಟಿರೋ ಖಾರನ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಹಾಕಿಬಿಟ್ಟು ಕುದಿ ಬರೆಸಿ, ಅದಾದ ಮೇಲೆ ಟೇಸ್ಟ್ನ ನೋಡಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಅಲ್ಲಿ ಏನು ಕ್ಲೋಸ್ ಮಾಡಿದೆ. ಅದಾದ್ರ ಮೇಲೆ ರುಚಿಕರವಾದ ಹಳ್ಳಿ ಸ್ಟೈಲ್ ಮಟನ್ ರೆಡಿಯಾಗಿದೆ. ಯಾರಾದರೂ ಇದನ್ನ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ.